ಹಲೋ ವೀಕ್ಷಕರೇ, ನಮಸ್ಕಾರ. ನನ್ನ ಹೆಸರು ಸಂತೋಷ್ ಅಂತ. ಇದು CorelDRAW graphics suite ಇದ್ರ ವಿಡಿಯೋ ಮಾಡ್ತಿದ್ದೆ. ಇದು ನನ್ನ ಚಾನಲ್ಲು, ಇದು ನನ್ನ ಯೂಟ್ಯೂಬ್ ಚಾನಲ್ಲು. ಪ್ಲೀಸ್ ಜಾಯ್ನ್ ಆಗಿ. ನಿಮಗೆ CorelDRAW ಕಲಿಬೇಕಂದ್ರೆ ಜಾಯ್ನ್ ಆಗಿ. ಫಸ್ಟ್ ವಿಡಿಯೋ ಆಗಲೇ ರಿಲೀಸ್ ಮಾಡಿದ್ದೇನೆ. ಫಸ್ಟ್ ವಿಡಿಯೋ ಏನಾಯ್ತು, ನಾನು ವಿಡಿಯೋ ರೆಕಾರ್ಡ್ ಮಾಡುವಾಗ ಫಸ್ಟ್ ವಿಡಿಯೋ ಅಲ್ಲಿ ನಂದು ಕಟ್ ಆಯ್ತು. ಸೊ ಫಸ್ಟ್ ವಿಡಿಯೋ ಬಂದ್ಬಿಟ್ಟು ಗ್ರಾಫಿಕ್ಸ್ ಡಿಸೈನ್ ಪ್ರಾರಂಭಿಸಲು ನೀವು CorelDRAWನ ಹೇಗೆ ಯೂಸ್ ಮಾಡ್ತೀರಾ ಅದ್ರ ಬಗ್ಗೆ ಇತ್ತು. ಈ ವಿಡಿಯೋನ ನೋಡಿ ಫಸ್ಟು. ಈ ವಿಡಿಯೋನ ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ. ರಿಜಿಸ್ಟ್ರೇಷನ್ ಹೇಗ್ ಮಾಡ್ಬೇಕಂತ ಹೇಳಿ ಫಸ್ಟ್ ಸ್ಟೆಪ್ಸ್ ಇಲ್ಲಿದೆ, ಆಯ್ತಾ? ಸೊ ಫಸ್ಟ್ ನೀವು ಇಲ್ಲಿ ಬರ್ತೀರಾ, ಆ ಫಸ್ಟ್ ವಿಡಿಯೋ ನೋಡ್ತೀರಾ, ಆ ವಿಡಿಯೋ ಎಲ್ಲರೂ ಫ್ರೆಂಡ್ಸಿಗ ಶೇರ್ ಮಾಡಿ, ಅವ್ರಿಗೂ ಗೊತ್ತಾಗ್ಲಿ ಹೇಗ್ ರಿಜಿಸ್ಟ್ರೇಷನ್ ಮಾಡ್ಬೇಕಂತ. ಹೀಗೆ ಒನ್ ಮೋರ್ ಸ್ಟೆಪ್ ಅಂತ ಬರುತ್ತೆ. ಓಕೆ, ಆ ವಿಡಿಯೋ ನೋಡಿದಾದ್ಮೇಲೆ ಇದು ಸೆಕೆಂಡ್ ವಿಡಿಯೋ, ಇದು ನನ್ನ second video. So one more step ಅಂತ ಬರುತ್ತೆ. ಇಲ್ಲಿ ಬಂದ್ಬಿಟ್ಟು ನೀವು ಎಂಡ್ ಯೂಸರ್ ಅಗ್ರಿಮೆಂಟ್ ನ ಸೈನ್ ಅಪ್ ಮಾಡಿದ ಅಗ್ರಿಮೆಂಟ್ಸ್ ನ ನೀವು ಓದ್ಬಿಟ್ಟು ಕಂಟಿನ್ಯೂ ಮಾಡೋದಾಗುತ್ತೆ. ಇದನ್ನ read the end user agreement ಅಂತ ಹೇಳಿ ಒತ್ತಿ. ಸೊ ಅದ್ ನಿಮಗೆ ಅಗ್ರಿಮೆಂಟ್ ತೋರಿಸುತ್ತೆ. ಇನ್ನೇನ್ ನೀವು ಓದೋದು ಅವಶ್ಯಕತೆ ಇಲ್ಲ, ಬೇಕಿದ್ರೆ ಓದಿ, ಯಾಕಂದ್ರೆ ಫ್ರೀ ಸಾಫ್ಟ್ವೇರ್, ನೀವು ಎಲ್ಲ ಅಷ್ಟೆಲ್ಲ ಟೆನ್ಷನ್ ತಗೋಬೇಡಿ, ಇಷ್ಟೆಲ್ಲ ಜಾಸ್ತಿ ಬರ್ದಿದ್ದಾರೆ ಅಂತ ಹೇಳಿ. ಇಲ್ಲಿ ಬಂದ್ಬಿಟ್ಟು ಅಗ್ರಿ ಅಂಡ್ ಕಂಟಿನ್ಯೂ ಅಂತ ಒತ್ತಿ. ಸೊ ಇದು ನೋಡಿ, ಅಗ್ರಿ ಅಂಡ್ ಕಂಟಿನ್ಯೂ ಅಂತ ಒತ್ತಿದ್ಮೇಲೆ ಇದು ಬರುತ್ತೆ, welcome to your fifteen day Corel web trial ಅಂತ ಬರುತ್ತೆ. ಸೊ ಇದರಲ್ಲಿ ಏನ್ ಮಾಡ್ಬೋದು ನೀವು, ಇದು ನಿಮಗೆ ಹದಿನೈದು ದಿನಕ್ಕಾಗಿ ಫ್ರೀಯಲ್ಲಿ ಸಿಗೋ software. Save your projects to the cloud and access them from your desktop or any web browser with CorelDRAW. ಇದು ಏನ್ ಮಾಡ್ಬೋದು ನೀವು ಕ್ಲೌಡ್ ಅಲ್ಲಿ, ಅಂದ್ರೆ ನಿಮ್ದು ಇಂಟರ್ನೆಟ್ ಅಲ್ಲಿ ನೀವು ಇದನ್ನೆಲ್ಲ CorelDRAW ನೀವು ಏನೇನ್ ಕ್ರಿಯೇಟ್ ಮಾಡ್ತೀರಾ ಅದನ್ನೆಲ್ಲ ಸ್ಟೋರ್ ಮಾಡ್ಕೋಬಹುದು. ಓಕೆ, ನೀವು ಡೆಸ್ಕ್ಟಾಪ್ ಅಂದ್ರೆ ನಿಮ್ ಕಂಪ್ಯೂಟರ್ ಮುಖಾಂತರ ಅದನ್ನ ಬ್ರೌಸರ್ ಅಲ್ಲೇ ಗೂಗಲ್ ಕ್ರೋಮು, ಇಂಟರ್ನೆಟ್ ಎಕ್ಸ್ಪ್ಲೋರರ್ ಆಗ್ಲಿ, ಯಾವ್ದಾದ್ರು ಆಗ್ಲಿ, ಯಾವ್ದಾದ್ರು ಬ್ರೌಸರ್ ಇಂದ ನೀವು ಅವನ್ನ ಸೇವ್ ಮಾಡಿ ಓಪನ್ ಮಾಡ್ಕೋಬಹುದು. So download the full CorelDRAW graphics suite trial for Windows or Mac to try out even more features ಅಂತ ಬರುತ್ತೆ. ನೀವು ಇದನ್ನ ಬೇಕಿದ್ರೆ ಏನ್ ಮಾಡ್ಕೋಬಹುದು ಅಂದ್ರೆ, ನೀವು ಈ ಸಾಫ್ಟ್ವೇರ್ ನ ಡೌನ್ಲೋಡ್ ಮಾಡ್ಕೋಬಹುದು. ಈ ಸಾಫ್ಟ್ವೇರ್ ನ ಡೌನ್ಲೋಡ್ ಮಾಡ್ಕೋಬಹುದು ಅಥವಾ ವೆಬ್ ಟ್ರಯಲ್ ಆಗಿ ಯೂಸ್ ಮಾಡ್ಬೋದು. ಎರಡು ಆಪ್ಷನ್ ಇದೆ. ಸೊ ಎರಡು ಆಪ್ಷನ್ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ ಈ ವಿಡಿಯೋಲಿ. ನೆಕ್ಸ್ಟ್ ಒತ್ತಿ.
ಇಲ್ಲಿ ನೆಕ್ಸ್ಟ್ ಒತ್ತಿದ್ಮೇಲೆ ನಿಮ್ಗೆ ನಿಮ್ ಸ್ಕಿಲ್ಸ್ ಕೇಳುತ್ತೆ ಅದು. ಈಗ ಈಗ ಜಾಯಿನ್ ಆಗ್ತಿದ್ರೆ ನ್ಯೂ ಟು ಗ್ರಾಫಿಕ್ಸ್ ಡಿಸೈನ್ ಅಂತ ಒತ್ತಿ, ಅಥವಾ ಇಂಟರ್ಮೀಡಿಯೇಟ್ ಎಕ್ಸ್ಪೀರಿಯನ್ಸ್ ಯಾವ್ದಾದ್ರು ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು new to new to graphics design ಅಂತ ಆಪ್ಷನ್ ನ ಸೆಲೆಕ್ಟ್ ಮಾಡ್ತೇನೆ, ಯಾಕಂದ್ರೆ ಈ ವಿಡಿಯೋಸ್ ಇದೆ ಅಲ್ಲ, ಇವೆಲ್ಲ ಬಿಗಿನರ್ಸ್ಗೆ. ಇಲ್ಲಿ ನೆಕ್ಸ್ಟ್ ಒತ್ತಿ. ಇದು what projects do you work on most often ಅಂದ್ರೆ ನೀವು ಯಾವ್ಯಾವ ಕೆಲಸದಲ್ಲಿ ವರ್ಕ್ ಮಾಡ್ತೀರಾ, ಅಡ್ವರ್ಟೈಸ್ಮೆಂಟ್ ಅಲ್ಲಿ ವರ್ಕ್ ಮಾಡ್ತೀರಾ, ನೀವು ಅಡ್ವರ್ಟೈಸ್ಮೆಂಟ್ ಅಲ್ಲಿ ವರ್ಕ್ ಮಾಡಿದ್ರೆ ಇದನ್ನ ಸೆಲೆಕ್ಟ್ ಮಾಡಿ. ಅಥವಾ ನೀವು ಪ್ರಿಂಟ್ ಅಲ್ಲಿ ವರ್ಕ್ ಮಾಡ್ತೀರಾ, ಮಗ್ ಮೇಲೆ ಪ್ರಿಂಟ್ ಮಾಡಿರ್ತಾರೆ, ಫೋನ್ ಕೇಸಸ್ ಮೇಲೆ ಪ್ರಿಂಟ್ ಮಾಡಿರ್ತಾರೆ, ಪಿನ್ ಮೇಲೆ ಪ್ರಿಂಟ್ ಮಾಡಿರ್ತಾರೆ, ಆ ಕೆಲಸದಲ್ಲಿದ್ರೆ ಇದನ್ನ ಒತ್ಕೊಳ್ಳಿ. ಅಥವಾ ಆರ್ಟ್ಸ್, ನೀವೇನೋ ಡ್ರಾಯಿಂಗ್ ಮಾಡ್ತೀರಾ ಅಂದ್ರೆ ಆರ್ಟ್ಸ್ ಅಲ್ಲಿ ಒತ್ಕೊಳ್ಳಿ. ಲೋಗೋ ಕ್ರಿಯೇಟರಾ ನೀವು, ನೀವು ಲೋಗೋ ಕ್ರಿಯೇಟರ್ ಇದ್ರೆ ಲೋಗೋ ಕ್ರಿಯೇಟರ್ ಅಂತ ಹೇಳಿ ಆಪ್ಷನ್ ಒತ್ಕೊಳ್ಳಿ. ಬಿಸ್ನೆಸ್ ಕಾರ್ಡ್ಸ್ ಪ್ರಿಂಟ್ ಮಾಡ್ತಿದ್ದವರಿಗೆ ಬಿಸ್ನೆಸ್ ಕಾರ್ಡ್ಸ್ ಅಂತ ಒತ್ಕೊಳ್ಳಿ. Cards and posters and invites, ನೀವು ಕಾರ್ಡ್ಸ್ ಮಾಡ್ತೀರಾ, ಪೋಸ್ಟರ್ಸ್ ಮಾಡ್ತೀರಾ, ಇನ್ವೈಟ್ಸ್ ಮಾಡ್ತೀರಾ ಅಂದ್ರೆ ಈ ಆಪ್ಷನ್ ಸೆಲೆಕ್ಟ್ ಮಾಡಿ. ಟಿ ಶರ್ಟ್ಸ್ ಮೇಲೆ ಏನಾದ್ರೂ ಪ್ರಿಂಟಿಂಗ್ ಇತ್ತಂದ್ರೆ, ಬ್ಯಾಗ್ ಮೇಲೆ ಏನಾದ್ರೂ ಪ್ರಿಂಟಿಂಗ್ ಇತ್ತಂದ್ರೆ, ಫ್ಯಾಬ್ರಿಕ್ಸ್ ಮ್ಯಾಗ ಏನಾದ್ರೂ ಪ್ರಿಂಟಿಂಗ್ ಇತ್ತಂದ್ರೆ ಈ ಆಪ್ಷನ್ ನ ಒತ್ಕೊಳ್ಳಿ. ಪ್ರೆಸೆಂಟೇಶನ್ಸ್ ಮಾಡ್ತೀರಾ ಅಂದ್ರೆ ಪ್ರೆಸೆಂಟೇಶನ್ಸ್ ಒತ್ಕೊಳ್ಳಿ. ಓಕೆ, ಪ್ರೆಸೆಂಟೇಶನ್ಸ್ ಅಂದ್ರೆ ನಿಮ್ ಪವರ್ ಪಾಯಿಂಟ್, ಸ್ಲೈಡ್ಸ್ ಅವು ಮಾಡೋದಕ್ಕೆ ನೀವು CorelDRAW use ಮಾಡ್ತೀರಾ ಅಂದ್ರೆ ಪ್ರೆಸೆಂಟೇಶನ್ ಒತ್ಕೊಳ್ಳಿ. ಫ್ಲೈಯರ್ಸ್ ಅಂಡ್ ಬ್ರೌಷರ್ಸ್, ನೀವು ಫ್ಲೈಯರ್ ಮಾಡ್ತೀರಾ, ಬ್ರೌಷರ್ಸ್ ಮಾಡ್ತೀರಾ ಯಾವ್ದಾದ್ರು ಫಂಕ್ಷನ್ ಗೆ ಅಂದ್ರೆ ಫ್ಲೈಯರ್ಸ್ ಅಂಡ್ ಬ್ರೌಷರ್ಸ್ ಒತ್ಕೊಳ್ಳಿ. ಲೇಬಲ್ಸ್ ಅಂಡ್ ಪ್ಯಾಕೇಜಿಂಗ್ ಅಲ್ಲಿ ವರ್ಕ್ ಮಾಡ್ತೀರಾ ಅಂದ್ರೆ ಯಾವ್ದಾದ್ರು ಡಬ್ಬಿ ಮೇಲೆ ಪ್ರಿಂಟ್ ಮಾಡ್ತೀರಾ, ಅದು ಇದು ಮಾಡ್ತೀರಾ ಅಂದ್ರೆ ಲೇಬಲ್ ಅಂಡ್ ಪ್ಯಾಕೇಜಿಂಗ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲ ನಾ ಅದನ್ನೆಲ್ಲ ಮಾಡಲ್ಲ, ಸೋಷಿಯಲ್ ಮೀಡಿಯಾಗಷ್ಟೇ ಅಂದ್ರೆ ಸೋಷಿಯಲ್ ಮೀಡಿಯಾಗೆ ಒತ್ಕೊಳ್ಳಿ. ವೆಬ್ ಅಂದ್ರೆ ವೆಬ್ ಅಂದ್ರೆ ಇಂಟರ್ನೆಟ್ ಏನಾದ್ರೂ ಗ್ರಾಫಿಕ್ಸ್ ಮಾಡ್ತಿದ್ರೆ ವೆಬ್ ಅಂತ ಒತ್ಕೊಳ್ಳಿ. ಫೋಟೋಸ್ ಮಾಡ್ತೀರಾ CorelDRAW ಅಂದ್ರೆ ಅಂದ್ರೆ ಫೋಟೋಸ್ ನ ಒತ್ಕೊಳ್ಳಿ. ನೆಕ್ಸ್ಟ್ ಮಾಡಿ. ಯಾವ್ದಾದ್ರು ಒಂದು ಆಪ್ಷನ್ ಸೆಲೆಕ್ಟ್ ಮಾಡ್ಲಿಲ್ಲ ಅಂದ್ರೆ ಅದು ಹಾಗೆ ನಿಮ್ಗೆ ಬಿಟ್ಬಿಡುತ್ತೆ, ಅದೇ ನಿಮ್ಗೆ ಕೇಳಲ್ಲ. ಬಟ್ ಅವರು ಆ ಡೇಟಾ ಕಲೆಕ್ಟ್ ಮಾಡ್ತಿರ್ತಾರೆ, ನೀವು ಯಾವ್ದಾದ್ರು ಒಂದು ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳೋದು ನನ್ನ ಅಭಿಪ್ರಾಯ. ಸೊ thank you ಅಂತ ಹೇಳಿ ಒಂದು ಸ್ಕ್ರೀನ್ ಬರುತ್ತೆ. ಸೊ ಇವೆಲ್ಲ ಟೂಲ್ಸ್ ಬಗ್ಗೆ ಹೇಳ್ತಿದ್ದೆ ಈಗ. Use logos to create tool, use vector curve tools, explore more tools, ಇವನ್ನೆಲ್ಲ ನೋಡೋಣ ಇದೆ ಏನಂತ, ಟೆನ್ಷನ್ ತಗೋಬೇಡಿ. ಕ್ಲೋಸ್ ಅಂತ ಒತ್ತಿ. ಸೊ ಇಲ್ಲಿ ಇಷ್ಟು ನಿಮ್ಗೆ ಆಪ್ಷನ್ ಬರುತ್ತೆ. ಟಾಪ್ ಅಲ್ಲಿ ನಿಮಗೆ ಟ್ರಯಲ್ ಪೀರಿಯಡ್ ಇದ್ದಿದ್ದರಿಂದ ನಿಮಗೆ ಇದು ಟ್ರಯಲ್ ಇದ್ದಿದ್ದೆಲ್ಲ ಮೇಲೆ ಕಾಣಿಸ್ತಿದೆ. ಇದು ಬಾರ್ ಬರ್ತಿದೆ ಅಲ್ವಾ, ಈ ಬಾರ್ ಬರ್ತಿದೆ, ಅದ್ ಬಾರ್ ಹೋಗಲ್ಲ ನಿಮ್ಗೆ ಈಗ ಅಟ್ the moment, because ನಾವು ಟ್ರಯಲ್ ಅಲ್ಲಿ ಯೂಸ್ ಮಾಡ್ತಿದ್ದೇವೆ ಇದನ್ನ. ಸೊ ಫೈಲ್ ಇರುತ್ತೆ, ಟೂಲ್ಸ್ ಇರುತ್ತೆ, ವಿಂಡೋಸ್ ಇರುತ್ತೆ, ಹೆಲ್ಪ್ ಇರುತ್ತೆ. ಇವೆಲ್ಲ ಏನು? ಫೈಲ್ ಅಂದ್ರೆ ನೀವು ಏನಾದ್ರೂ ಕ್ರಿಯೇಟ್ ಮಾಡ್ಬೇಕು ಗ್ರಾಫಿಕ್ಸ್ ಅಂದ್ರೆ ನಾವು ಫೈಲ್ ಅಲ್ಲಿ ಹೋಗ್ತೇವೆ. ಫೈಲ್ ಒತ್ತಿದ್ಮೇಲೆ ನಿಮ್ಗೆ ಇಷ್ಟೆಲ್ಲ ಆಪ್ಷನ್ ಬರುತ್ತೆ.
ಹೌದಾ? ಇಲ್ಲಿ ನೋಡ್ಕೊಳ್ಳಿ, ಇನ್ನೇನು ಆಪ್ಷನ್ ಇದೆ. ನ್ಯೂ ಇದೆ, ನ್ಯೂ ಫ್ರಮ್ ಟೆಂಪ್ಲೇಟ್ ಇದೆ, ಓಪನ್ ಇದೆ, ಓಪನ್ ಫ್ರಮ್ ಕ್ಲೌಡ್ ಇದೆ, ಕ್ಲೋಸ್ ಆಲ್ ಇದೆ. ಇವೆಲ್ಲ ಇಂಪಾರ್ಟೆಂಟ್ ಆಪ್ಷನ್ಸ್, ಅದಕ್ಕೆ ಇವು ಹೈಲೈಟ್ ಆಗಿದಾವೆ. ನ್ಯೂ ಅಂದ್ರೆ ನ್ಯೂ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡೋದು. ನ್ಯೂ ಫ್ರಮ್ ಟೆಂಪ್ಲೇಟ್ ಅಂದ್ರೆ ಹಲವಾರು ಟೆಂಪ್ಲೇಟ್ಸ್ ಇರ್ತಾವೆ CorelDRAW ಅಲ್ಲಿ, ಎಕ್ಸಿಸ್ಟಿಂಗ್ ಯಾರೋ ಅದನ್ನ ಮಾಡಿರ್ತಾರೆ. ಆ ಟೆಂಪ್ಲೇಟ್ಸ್ ಅನ್ನ ಯೂಸ್ ಮಾಡ್ಬಿಟ್ಟು ನೀವು ಯಾನ ಏನಾದ್ರೂ ಡಿಸೈನ್ ಕ್ರಿಯೇಟ್ ಮಾಡ್ಬೇಕಂದ್ರೆ ನ್ಯೂ ಫ್ರಮ್ ಟೆಂಪ್ಲೇಟ್ ಯೂಸ್ ಮಾಡ್ತೇವೆ. ಓಪನ್ ಅಂದ್ರೆ ನೀವೇನೋ ಒಂದು ಎಕ್ಸಿಸ್ಟಿಂಗ್ ಮಾಡಿದಾರ, ಅದನ್ನೆಲ್ಲೋ ಸೇವ್ ಮಾಡಿದಾರ, ಆ ಸೇವ್ ಮಾಡಿದಾರ ಅಂದ್ರೆ ಅದನ್ನ ನೀವು ಹೊಳ್ಳಿ ಇಲ್ಲಿ ಓಪನ್ ಮಾಡಾಕ ಅದನ್ನ ಯೂಸ್ ಮಾಡ್ತೀರಿ. ಓಪನ್ ಫ್ರಮ್ ಕ್ಲೌಡ್, ಕ್ಲೌಡ್ ಅಲ್ಲಿ ಏನು ಸೇವ್ ಮಾಡಿದಾರ ಅದನ್ನ ಓಪನ್ ಮಾಡ್ಲಿಕ್ಕೆ ಓಪನ್ ಫ್ರಮ್ ಕ್ಲೌಡ್ ಯೂಸ್ ಮಾಡ್ತೇವೆ. ಕ್ಲೋಸ್ ಆಲ್, ಎಲ್ಲಾನು ಕ್ಲೋಸ್ ಮಾಡುತ್ತೆ. ಡೌನ್ಲೋಡ್ ಫುಲ್ ಟ್ರಯಲ್ ಅದನ್ನ ಮಾಡ್ತೇವೆ. ಈ ವಿಡಿಯೋ ಅಲ್ಲಿ ನಿಮ್ಗೆ ಫಸ್ಟ್ ವಿಡಿಯೋ ಅಲ್ವಾ, ಇದು ಸೆಕೆಂಡ್ ವಿಡಿಯೋ ಅಲ್ವಾ, ಅದಕ್ಕೆ ಡೌನ್ ಡೌನ್ಲೋಡ್ ಫುಲ್ ಟ್ರಯಲ್ ಅಂತ ಒತ್ತಬೇಕು. ಡೌನ್ಲೋಡ್ ಫುಲ್ ಟ್ರಯಲ್ ಒತ್ತಿದ್ಮೇಲೆ depending on your operating system these are the features you get. ಇವೆಲ್ಲ ಫೀಚರ್ಸ್ ನಿಮಗ್ ಸಿಗುತ್ತೆ, ಹೌದಾ? ಡೌನ್ಲೋಡ್ ನಾವು ಒತ್ತಿ, ಡೌನ್ಲೋಡ್ ನಾವು ಒತ್ತಿದ್ಮೇಲೆ ನಿಮ್ಗೆ ಇಲ್ಲಿ ಡೌನ್ಲೋಡ್ ಬರುತ್ತೆ. ಇದು ನೋಡಿ, three point four M B file ಇದೆ, ಇದು ನಿಮಗೆ ಡೌನ್ಲೋಡ್ ಆಗುತ್ತೆ. ಇದು ಒಂದ್ಸತಿ ಕ್ಲಿಕ್ ಮಾಡಿದ್ರೆ ಅದ್ರ ಮೇಲೆ ನಿಮ್ ಇನ್ಸ್ಟಾಲರ್ ಓಪನ್ ಆಗುತ್ತೆ. Do you want to allow this app to make changes to your device ಅಂತ ಕೇಳುತ್ತೆ. ನಾನಿರೋದು ವಿಂಡೋಸ್ ಲೆವೆನ್, ನಾ ಯೂಸ್ ಮಾಡ್ತಿರೋದು ವಿಂಡೋಸ್ ಲೆವೆನ್. ಇದಕ್ಕಂತಾರೆ ಯೂಸರ್ ಆಕ್ಸೆಸ್ ಕಂಟ್ರೋಲ್. ಇದನ್ನ ಎಸ್ ಅಂತ ಒತ್ಕೊಳ್ಳಿ. ನಿಮ್ಗೆಲ್ಲಾನು ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತಿದ್ದೇನೆ. ಪ್ಲೀಸ್ ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನೆಲ್ಗೆ. ನಿಮ್ಗೆ ಇದೇ ಇದೇ ಟೈಪ್ ಟ್ಯುಟೋರಿಯಲ್ಸ್ ನಾನು ನಿಮ್ಗೆ ಹೇಳ್ಕೊಡ್ತಿರ್ತೇನೆ. ಓಕೆ, ಇದು installation video. One more following minimum system requirements have not been met ಅಂತ ಬರ್ತಿದೆ. ಇಲ್ಲಿ ನೋಡಿ, ಇದು ನಿಮ್ ಸಿಸ್ಟಮ್ ಅಲ್ಲಿ ಏಟ್ ಜಿ ಬಿ ರ್ಯಾಮ್ ಇಲ್ಲ ಅಂದ್ರೆ.